BASAVA TV ಯ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಈ ಮಾನವನ ಇತಿಹಾಸದಲ್ಲಿ ಧರ್ಮ ಹಾಸುವಕ್ಕಾಗಿ ಹರಡಿರ್ತಕ್ಕಂಥದ್ದು, ಮಾನವನನ್ನು ಧರ್ಮದಿಂದ ಬೇರ್ಪಡಿಸಲು ಅಸಾಧ್ಯವಾಗಿರ್ತಕ್ಕಂಥದ್ದು. ನಾಗರಿಕತೆಯ ಹುಟ್ಟಿನೊಂದಿಗೆ ಧರ್ಮ, ರೂಢಿ, ಸಂಪ್ರದಾಯ, ಸಂಸ್ಕೃತಿ ಎಲ್ಲವೂ ಬೆಳೆದು ಬಂದಿರತಕ್ಕಂಥದ್ದು. ಆದರೆ ನಾವು ಈ ಧರ್ಮದ ಉಗಮ ಅಥವಾ ಧರ್ಮದ ಬೆಳವಣಿಗೆ ಮತ್ತು ಧರ್ಮದ ಲಕ್ಷಣಗಳನ್ನು ನಾವು ಅಧ್ಯಯನ ಮಾಡಲಿಕ್ಕೆ ಹೊರಟ್ರೆ, ಧರ್ಮದಲ್ಲಿ ಸಾಮಾನ್ಯವಾಗಿ ನಾವು ಮೂರು ಮೌಲ್ಯಗಳನ್ನು ಗುರುತಿಸ್ಕೊಳ್ತೀವಿ ಸ್ನೇಹಿತರೆ. ಯಾವುದು ಅಂತ ಹೇಳಿದರೆ, ಒಂದು ಧಾರ್ಮಿಕ ಆಚರಣೆಗಳಂತ ಹೇಳಿ ಕರಿತೀವಿ ನಾವು. ಇಲ್ಲಿ ಧಾರ್ಮಿಕ ಆಚರಣೆಗಳಂತ ಹೇಳಿದರೆ ಹಬ್ಬ ಹರಿದಿನಗಳು, ಹಾಗೆ ರೂಢಿಗಳು, ಸಂಪ್ರದಾಯಗಳು, ಉತ್ಸವಗಳು, ಜಾತ್ರೆಗಳು, ಹಾಗೆಯೇ ಆ ಮದುವೆ, ಸಂಸ್ಕಾರ, ನಾಮಕರಣ, ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂತಹ ಮಾನವನ ಒಂದು ಜಾಗತಿಕ ಅಥವಾ ಸಾಂಸಾರಿಕವಾಗಿರ್ತಕ್ಕಂತಹ ವಿಧಿವಿಧಾನಗಳೇನಿದೆ ಅವುಗಳನ್ನು ಧರ್ಮದಲ್ಲಿ ವಿವರಿಸಿರ್ತದೆ ಅಥವಾ ಜನರು ಆ ಧಾರ್ಮಿಕ ನಂಬಿಕೆಗಳನ್ನು ಇಟ್ಕೊಂಡಿರ್ತಾರೆ ಸ್ನೇಹಿತರೆ. ಎರಡನೇದಾಗಿ ಆಧ್ಯಾತ್ಮಿಕ ಮೌಲ್ಯಗಳು ಅಂತೇಳಿ ನಾವು ಕರಿತೀವಿ ಅಥವಾ ದಾರ್ಶನಿಕ ಮೌಲ್ಯಗಳು ಅಂತೇಳಿ ಕರಿಬೋದು. ಆಧ್ಯಾತ್ಮಿಕ ಅಥವಾ ದಾರ್ಶನಿಕ ಮೌಲ್ಯಗಳಂತೇಳಿ. ಹಾಗೆ ಅದರ ಜೊತೆಯಲ್ಲಿ ನಾವು ನೈತಿಕ ಅಥವಾ ಮೌಲ್ಯಗಳು ಅಂತೇಳಿ ನಾವು ಕರೀಲಾಗ್ತದೆ. ಈಗ ನೈತಿಕ ಮೌಲ್ಯಗಳಿರ್ಬೋದು, ಅದು ಸಾಮಾನ್ಯವಾಗಿ ಎಲ್ಲ ಧರ್ಮಗಳಲ್ಲಿಯೂ ಸಾಮಾನ್ಯವಾಗಿರ್ತಕ್ಕಂತಹ ಒಂದು ರೂಢಿ ನಿಯಮಗಳಾಗಿದೆ. ಆದರೆ ಧಾರ್ಮಿಕ ನಂಬಿಕೆಗಳೇನಿದೆ ಅದು ಧರ್ಮದಿಂದ ಧರ್ಮಕ್ಕೆ ವ್ಯತ್ಯಾಸಗೊಳ್ತಾ ಹೋಗ್ತದೆ. ದೈವದ ಕಲ್ಪನೆ ಇರ್ಬೋದು, ಅಥವಾ ಧರ್ಮ ಗ್ರಂಥ ಇರ್ಬೋದು, ಅಥವಾ ಧಾರ್ಮಿಕ ಅನೇಕ ನಂಬಿಕೆಗಳು, ನಾನೀಗಾಗಲೇ ಹೇಳಿದಂತೆ ಅನೇಕ ನಂಬಿಕೆಗಳೇನಿದೆ ಅವುಗಳು ಧರ್ಮದಿಂದ ಧರ್ಮಕ್ಕೆ ವ್ಯತ್ಯಾಸ ಆಗ್ತಾ ಹೋಗ್ತದೆ. ಆದರೆ ಧರ್ಮದ ಎಲ್ಲ ರೂಢಿ, ಸಂಪ್ರದಾಯ, ಜಾತ್ರೆ, ಉತ್ಸವ, ದೈವದ ನಂಬಿಕೆ ಇರ್ಬೋದು, ಸಂಸ್ಕೃತಿ ಎಲ್ಲವೂ ನಂಬಿಕೆಗಳನ್ನು ಆಧರಿಸಿರ್ತದೆ. ಆದರೆ ದರ್ಶನ ಏನಿದೆ ಅದು ನಂಬಿಕೆಗಳನ್ನು ಆಧರಿಸಿರಲ್ಲ, ವಾಸ್ತವಿಕ ರಿಯಾಲಿಟಿಯನ್ನು ಆಧರಿಸಿರ್ತದೆ, ವೈಜ್ಞಾನಿಕವಾಗಿರ್ತಕ್ಕಂತಹ ಆಲೋಚನೆಗಳನ್ನು ಹೊಂದಿರತಕ್ಕಂಥದ್ದು. ದರ್ಶನ ಅಂತ ಹೇಳಿದರೆ ಅದನ್ನು ವೈಜ್ಞಾನಿಕ ಧಾರ್ಮಿಕ ನಂಬಿಕೆಗಳನ್ನು ವೈಜ್ಞಾನಿಕ ಚೌಕಟ್ಟಿಗೆ ತಂದು ಅದರ ಒಂದು ಸಾಧ್ಯಾಸಾಧ್ಯತೆಗಳನ್ನು, ವಾಸ್ತವಿಕತೆಯನ್ನು ಅಥವಾ ಅದರ ಅಸ್ತಿತ್ವ, ಎಕ್ಸಿಸ್ಟೆನ್ಸ್ ನಾಲಿಸಮ್ ಅಂತೇಳಿ ನಾವು ಕರಿತೀವಿ, ಅದರ ಅಸ್ತಿತ್ವವನ್ನು ಕುರಿತು ಚಿಂತನವನ್ನು, ಮಂಥನವನ್ನು, ವಿವೇಕವನ್ನು, ವಿವೇಚನೆಯನ್ನು ಮಾಡಿದಾಗ, ಆಲೋಚನೆ ಮಾಡಿದಾಗ ನಮಗೆ ಅದರಲ್ಲಿ ಸಿಗ್ತಕ್ಕಂತಹ ಸಾರವನ್ನು ನಾವು ದರ್ಶನದಲ್ಲಿ ನೋಡ್ತೀವಿ. ನೀವು ಯಾವುದೇ ದೈವದ ನಂಬಿಕೆ ಇರ್ಬೋದು, ಈಗ ಉದಾಹರಣೆಗೆ ಒಂದು ಧರ್ಮ ಅಂತೇಳಿ ಕರೆಸ್ಕೊಳ್ಬೇಕಾದ್ರೆ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂತಹ ಲಕ್ಷಣಗಳಿರ್ತದೆ. ಸಾಮಾನ್ಯವಾಗಿ ಒಂದು ಸಮುದಾಯದ ಜನತೆ ತಮ್ಮದೇ ಆಗಿರ್ತಕ್ಕಂಥ ಕೆಲವು ಧಾರ್ಮಿಕ ನಂಬಿಕೆಗಳನ್ನು ಒಳಗೊಂಡಿರ್ತಾರೆ. ಆ ದೈವದ ಕಲ್ಪನೆ, ಅದು ದೇವರು ಇದ್ದಾನೆ ಅಂತ ಇರ್ಬೋದು ಅಥವಾ ದೇವರು ಇಲ್ಲ ಅಂತ ಇರ್ಬೋದು. ಈಗ ನಮ್ಮ ಇಡೀ ವಿಶ್ವದಲ್ಲಿ ನಾವು ನೋಡಿದಾಗ ಎರಡು ರೀತಿಯಾಗಿರ್ತಕ್ಕಂತಹ ಕಲ್ಪನೆಗಳನ್ನು ನಾವು ಕಾಣ್ತೀವಿ. ಒಂದು ಕಲ್ಪನೆಯಲ್ಲಿ ದೇವರಿದ್ದಾನೆ, ದೇವರ ಅಸ್ತಿತ್ವವನ್ನು ಕುರಿತು ಅದರದ್ದೇ ಆಗಿರ್ತಕ್ಕಂಥ ಒಂದು ಕಲ್ಪನೆಯನ್ನು ಮತ್ತು ಆ ನಾಮ ರೂಪ ಗುಣಗಳನ್ನು ಅವರ ದೇವರು ಹೊಂದಿರ್ತಾರೆ. ಹಾಗೆಯೇ ಕೆಲವರು ನಾಸ್ತಿಕವಾದಿಗಳು ಆತ್ಮನ ಅಸ್ತಿತ್ವವನ್ನು ಒಪ್ತಾರೆ, ಇನ್ನು ಕೆಲವರು ಆತ್ಮನ ಅಸ್ತಿತ್ವವನ್ನು ಒಪ್ಪೋದಿಲ್ಲ, ಪರಮಾತ್ಮನ ಅಸ್ತಿತ್ವವನ್ನು ಒಪ್ಪೋದಿಲ್ಲ. ಹಾಗಾಗಿನ ಅವರು ಏನು ಹೇಳೋದೇನಂತ ಹೇಳಿದರೆ, ನಮಗೆ ನಮ್ಮ ಬದುಕಿನಲ್ಲಿ ಅಥವಾ ಜೀವನದಲ್ಲಿ ದೇವರ ಅಗತ್ಯ ಇಲ್ಲ ಅಂತೇಳಿ ಅವರು ತಿಳ್ಕೊಂಡಿರ್ತಾರೆ. ಹೀಗೆ ಒಂದು ದೈವದ ಕಲ್ಪನೆ ಅಥವಾ ದೈವದ ನಂಬಿಕೆ ಪ್ರತಿ ಧರ್ಮದಲ್ಲಿಯೂ ಇರ್ತದೆ. ಹಾಗೆಯೇ ಅದರ ಸ್ಥಾಪಕ ಒಬ್ಬಿರ್ತಾನೆ. ಈಗ ಪ್ರತಿ ಧರ್ಮದಲ್ಲಿಯೂ ತಮ್ಮದೇ ಆಗಿರ್ತಕ್ಕಂಥ ಸ್ಥಾಪಕರನ್ನು ಕಾಣ್ತೀವಿ, ಹಾಗೆ ಧರ್ಮ ಗ್ರಂಥಗಳನ್ನು ನಾವು ಕಾಣ್ತೀವಿ. ಹಾಗೆಯೇ ಅವ್ರದ್ದೇ ಆಗಿರ್ತಕ್ಕಂತಹ ಮದುವೆ ಇರ್ಬೋದು, ಮುಂಜಿ ಇರ್ಬೋದು, ನಾಮಕರಣ ಇರ್ಬೋದು, ಯಾವುದೇ ಇರ್ಬೋದು, ಧಾರ್ಮಿಕ ನಂಬಿಕೆಗಳೇನಿದೆ, ಸಾಂಸಾರಿಕವಾಗಿರ್ತಕ್ಕಂಥ ವಿಧಿವಿಧಾನಗಳೇನಿದೆ, ಆ ಧರ್ಮದ ನಂಬಿಕೆಗಳು ಬೇರೆ ಇರ್ತದೆ. ಹಾಗೆ ಅವ್ರದ್ದೇ ಆಗಿರ್ತಕ್ಕಂಥ ಸಂಸ್ಕೃತಿಯನ್ನು ಬೆಳೆಸ್ಕೊಂಡಿರ್ತಾರೆ. ಹಾಡಿರ್ಬೋದು, ನೃತ್ಯ ಇರ್ಬೋದು, ಅಥವಾ ಇನ್ಯಾವುದೇ ರೀತಿಯಾಗಿರ್ತಕ್ಕಂತಹ ಜಾನಪದ ಇರ್ಬೋದು, ಹೀಗೆ ಅವರು ಬೆಳೆಸ್ಕೊಂಡು ಬಂದಿರ್ತಾರೆ ಧರ್ಮದ ಹಾದಿಯಲ್ಲಿ. ಸೊ ಈ ಲಕ್ಷಣಗಳನ್ನು ಒಳಗೊಂಡಿದ್ದಾಗ ಒಬ್ಬ ಧರ್ಮಪಿತ ಇರ್ತಾನೆ, ತಮ್ಮದೇ ಆಗಿರ್ತಕ್ಕಂಥ ಧಾರ್ಮಿಕ ನಂಬಿಕೆಗಳಿರ್ತದೆ, ತಮ್ಮದೇ ಆಗಿರ್ತಕ್ಕಂತಹ ದೈವದ ಪರಿಕಲ್ಪನೆ ಇರ್ತದೆ, ಹಾಗೆಯೇ ಧರ್ಮ ಸ್ಥಾಪಕರಿರ್ತಾರೆ, ಹಾಗೆಯೇ ವಿಧಿ ವಿಧಾನಗಳಿರ್ತದೆ. ಅದರ ಜೊತೆಯಲ್ಲಿ ಹಬ್ಬ ಹರಿದಿನಗಳು, ಜಾತ್ರೆ, ಉತ್ಸವಗಳು ಇವೆಲ್ಲವನ್ನೂ ಒಳಗೊಂಡಂತಹ ಒಂದು ನಂಬಿಕೆಗಳನ್ನು ನಾವು ಧರ್ಮ ಅಂತೇಳಿ ಕರಿತೀವಿ. ಆದರೆ ನಾವು ಇವುಗಳನ್ನು ವೈಜ್ಞಾನಿಕ ಚೌಕಟ್ಟಿಗೆ ಒಳಪಡಿಸಲಿಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಇದು ನಂಬಿಕೆಗಳಷ್ಟೇ. ನಂಬಿಕೆಗಳ ಆಧಾರದ ಮೇಲೆ ಜನರು ತಮ್ಮ ಶ್ರದ್ಧೆಯನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಆದರೆ ದರ್ಶನ ಏನಿದೆ, ದರ್ಶನದಲ್ಲಿ ಮಾತ್ರ ಇಲ್ಲಿ ನಾವು ಎಲ್ಲವನ್ನೂ ಒಂದು ತಾಂತ್ರಿಕ ನೆಲೆಗಟ್ಟಿನಲ್ಲಿ, ವೈಜ್ಞಾನಿಕವಾಗಿರ್ತಕ್ಕಂಥ ನೆಲೆಗಟ್ಟಿನಲ್ಲಿ ಮತ್ತು ನಾವು ಅದನ್ನು ನೋಡ್ತಕ್ಕಂತಹ ಸಕಾರಾತ್ಮಕವಾಗಿರ್ತಕ್ಕಂಥ ಚಿಂತನೆಯ ನೆಲೆಗಟ್ಟಿನಲ್ಲಿ ಮತ್ತು ನೈಜ ಮತ್ತು ವಾಸ್ತವ ಅಂತ ಹೇಳ್ತೀವಿ. ಹಾಗೆ ಬದುಕಿಗೆ ಹತ್ತಿರವಾಗಿದೆಯೇ ಅಥವಾ ಬದುಕಿಂದ ವಿಮುಖವಾಗಿದೆಯೇ, ಸಮಾಜಮುಖಿಯಾಗಿದೆಯೇ ಅಥವಾ ಸಮಾಜಮುಖಿಯಾಗಿಲ್ವೇ, ಇದು ಕ್ರಿಯಾಶೀಲವಾಗಿದೆಯೇ ಅಥವಾ ಕ್ರಿಯಾಶೀಲವಾಗಿಲ್ವೇ, ಅಥವಾ ಇದು ವೈಜ್ಞಾನಿಕವಾಗಿರ್ತಕ್ಕಂಥ ನೆಲೆಗಟ್ಟುಗಳನ್ನು ಹೊಂದಿದೆಯೇ ಹೊಂದಿಲ್ವೇ. ಸೊ ಹೀಗೆ ಹಲವಾರು ಪ್ರಶ್ನೆಗಳನ್ನು ಹಾಕ್ಕೊಳ್ತೀವಿ. ದೇಹ ಇರ್ಬೋದು, ಜೀವ ಇರ್ಬೋದು, ಜಗತ್ತಿರ್ಬೋದು, ಅಥವಾ ಬ್ರಹ್ಮ ಇರ್ಬೋದು, ಅಥವಾ ಪರಮಾತ್ಮನ ಅಸ್ತಿತ್ವ ಇರ್ಬೋದು, ಆತ್ಮನ ಅಸ್ತಿತ್ವ ಇರ್ಬೋದು, ಜಗತ್ತಿನ ಅಸ್ತಿತ್ವ ಇರ್ಬೋದು. ಹೀಗೆ ಇವೆಲ್ಲವನ್ನೂ ಕುರಿತು ನಾವು ಚಿಂತನ ಮಂಥನವನ್ನು ಮಾಡ್ತಕ್ಕಂತಹದ್ದನ್ನೇ ದಾರ್ಶನಿಕ ಪರಂಪರೆ ಅಂತೇಳಿ ಕರಿತೀವಿ, ಅಥವಾ ಫಿಲಾಸಫಿ ಅಥವಾ ತತ್ವಶಾಸ್ತ್ರ ಅಂತೇಳಿ ಕರಿತೀವಿ. ಹಾಗೆಯೇ ನಾವು ಶರಣರು ಸಾಮಾನ್ಯವಾಗಿ ಶರಣರ ಪರಿಕಲ್ಪನೆಗಳೇನಿದೆ ಆ ಪರಿಕಲ್ಪನೆಗಳು ನಾವು ವೈಜ್ಞಾನಿಕ ಚೌಕಟ್ಟಿಗೆ ಅಥವಾ ದಾರ್ಶನಿಕ ಚೌಕಟ್ಟಿಗೆ ಒಳಪಡಿಸಿದಾಗ ಸಾಮಾನ್ಯವಾಗಿ ಶರಣರು ಯಾವುದನ್ನೇ ಒಪ್ಕೊಳ್ಬೇಕಾದ್ರೆ ನಮ್ಮೆಲ್ಲರಿಗೂ ಸಹಿತ ಗೊತ್ತಿದೆ, ಶರಣರು ಯಾವುದೇ ಒಂದು ಅಂಶವನ್ನು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕಾದ್ರೆ ಅಥವಾ ನಂಬಿಕೆಯಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕಾದ್ರೆ ಮೊದಲು ಅನುಭವ ಮಂಟಪದಲ್ಲಿ ಅದರ ಚಿಂತನ ಮಂಥನವಾಗ್ತಾ ಇತ್ತು. ಅದಕ್ಕೆ ಪರ ಅಥವಾ ವಿರೋಧ ಅಥವಾ ವಿಮರ್ಶೆಗಳನ್ನ ಮಾಡಲಾಗ್ತಾಯಿತ್ತು. ಅದನ್ನು ಸಮರ್ಥಿಸಿಕೊಂಡಾಗ ಅದನ್ನು ಅವರು ಶರಣರ ಒಂದು ವಾಸ್ತವಿಕವಾಗಿರ್ತಕ್ಕಂಥ ಮೌಲ್ಯವಾಗಿ ಅವರು ಸೇರಿಸ್ಕೊಳ್ತಾ ಹೋಗ್ತಾಯಿದ್ರು. ಹಾಗಾಗಿ ಈ ಶರಣರ ಎಲ್ಲ ಪರಿಕಲ್ಪನೆಗಳಲ್ಲಿ ನನಗೆ ಬಹಳ ಒಂದು ಕುತೂಹಲ ಇರ್ತಕ್ಕಂಥದ್ದು ಅಂತ ಹೇಳಿದರೆ ಪ್ರಸಾದದ ಪರಿಕಲ್ಪನೆ ಅಂತೇಳಿ ಕರೆಯಲಾಗ್ತದೆ. ಸಾಮಾನ್ಯವಾಗಿ ಇದು ಎಲ್ಲ ಧರ್ಮಗಳಲ್ಲಿಯೂ ಇರ್ತಕ್ಕಂಥದ್ದೇ. ನಾವು ಸಾಮಾನ್ಯವಾಗಿ ಬೇರೆ ಬೇರೆ ಧರ್ಮಗಳಲ್ಲಿಯೂ ಸಹಿತವಾಗಿ ಆ ಪ್ರಸಾದದ ಪರಿಕಲ್ಪನೆಯನ್ನು ನಾವು ಕಾಣ್ತೀವಿ. ಹಾಗೆ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದಲ್ಲೂ ಅವರದ್ದೇ ಆಗಿರ್ತಕ್ಕಂತಹ ಭೋಗ ಎನ್ನುವ ಶಬ್ದವನ್ನು ಅವರು ಬಳಸ್ಕೊಳ್ತಾರೆ. ಏನೇ ಇರ್ಬೋದು, ಪ್ರತಿ ಧರ್ಮಗಳಲ್ಲಿಯೂ ತಮ್ಮದೇ ಆಗಿರ್ತಕ್ಕಂಥ ಒಂದು ಪರಿಕಲ್ಪನೆ ಇದೆ. ಆದರೆ ಇಲ್ಲಿ ಶರಣರ ಪರಿಕಲ್ಪನೆ ಹೇಗಿದೆ, ಹಾಗೆಯೇ ನಾವು ಅದರ ಪರಿಕಲ್ಪನೆಯನ್ನು ನಮ್ಮ ಬದುಕಿನಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಅದು ಎಲ್ಲೋ ಒಂದು ಕಡೆಯಲ್ಲಿ ನಮಗೆ ಆರೋಗ್ಯಕರವಾಗಿರ್ತಕ್ಕಂತಹ ಮನಸ್ಸನ್ನು, ಆರೋಗ್ಯಕರವಾಗಿರ್ತಕ್ಕಂಥ ಶರೀರವನ್ನು, ಆರೋಗ್ಯಕರವಾಗಿರ್ತಕ್ಕಂಥ ಸಂಬಂಧಗಳ ಪರಿಕಲ್ಪನೆಯನ್ನು ಹುಟ್ಟಾಕ್ತಕ್ಕಂಥ ಒಂದು ಶಕ್ತಿ, ತಾಕತ್ತು ಮತ್ತು ಪುನಶ್ಚೇತನತೆಯನ್ನು ಅದು ಕೊಡಲಿಕ್ಕೆ ಸಾಧ್ಯತೆ ಇದೆ ಸ್ನೇಹಿತರೆ. ಈಗ ಪ್ರಸಾದದ ಪರಿಕಲ್ಪನೆ ಅಂತ ಹೇಳಿದರೆ ಶರಣರಲ್ಲಿ ಯಾವುದೇ ಒಂದು ಆಹಾರವನ್ನು ತೆಗೆದುಕೊಳ್ಬೇಕಾದ್ರೆ ಅದು ದೇವರಿಗೆ ಸಮರ್ಪಿಸಿ ಅದನ್ನು ತೆಗೆದುಕೊಳ್ತಕ್ಕಂಥದ್ದು. ಹಾಗೆಯೇ ಆ ಪ್ರಸಾದವನ್ನು ನಾವು ದೇವರಿಗೆ ಸಮರ್ಪಿಸೋದಿರ್ಬೋದು ಅಥವಾ ನಾವು ಅದನ್ನು ಆಹಾರವಾಗಿ ಸ್ವೀಕರಿಸೋದಿರ್ಬೋದು. ಈ ಎರಡರ ಹಿನ್ನೆಲೆಯನ್ನು ನಾವು ಗಮನಿಸಬೇಕಾಗ್ತದೆ. ಅಂದರೆ ಸ್ವಂತ ದುಡಿಮೆಯಿಂದ ದುಡಿದಂತಹ ಒಂದು ಹಣದಿಂದ ಮಾತ್ರನೇ ಆ ಪ್ರಸಾದವನ್ನು ತಯಾರಿಸಬೇಕೇ ಹೊರತು ಯಾವುದೇ ರೀತಿಯಾಗಿರ್ತಕ್ಕಂತಹ ಲಂಚಗುಳಿತನ ಇರ್ಬೋದು ಅಥವಾ ಇನ್ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಲೋಭಗಳಿಗೆ ವಶರಾಗಿ ಮೋಸ ಮಾಡಿ, ವಂಚನೆ ಮಾಡಿ, ಕಳ್ತನ ಮಾಡಿ, ಸುಳ್ಳೇಳಿ ಇದನ್ನು ಮಾಡಬಾರ್ದು. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ತಾವು ಯಾರೋ ಕದ್ದಿರ್ತಕ್ಕಂತಹ ವಸ್ತುಗಳನ್ನು ತಂದು ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಇದು ವಿಪರ್ಯಾಸ. ಅಂದರೆ ಅವರು ಬೇರೆಯವರ ಮನೆಗಳಲ್ಲಿ ಅಥವಾ ಬೇರೆಯವರ ಇದನ್ನು ಲಂಚಗುಳಿತನ ಅಥವಾ ಇನ್ಯ ಭ್ರಷ್ಟಾಚಾರ, ಕರ್ಮಭ್ರಷ್ಟತೆ, ಧರ್ಮಭ್ರಷ್ಟತೆಯಿಂದ ದುಡಿದಂಥ ಆಹಾರದಿಂದ ಅಲ್ಲಿ ಅಥವಾ ದುಡಿದಂಥ ಹಣದಿಂದ ಸತ್ಯನಾರಾಯಣ ಪೂಜೆ ಮಾಡೋದು ಸತ್ಯನಾರಾಯಣ ಪೂಜೆ. ಆದರೆ ಹಣ ಬಂದಿರತಕ್ಕಂಥದ್ದು ಭ್ರಷ್ಟಾಚಾರ, ಕರ್ಮಭ್ರಷ್ಟ, ಧರ್ಮಭ್ರಷ್ಟದಿಂದ ಬಂದಿರ್ತದೆ. ಬಟ್ ಆದರೆ ಶರಣರ ಪರಿಕಲ್ಪನೆಯಲ್ಲಿ ಬಹಳ ಪವಿತ್ರವಾಗಿರ್ತಕ್ಕಂಥ ಸಂಕಲ್ಪಗಳು, ಪವಿತ್ರವಾಗಿರ್ತಕ್ಕಂತಹ ದುಡಿಮೆ ಅಂತೇಳಿ ಕರೆಯಲಾಗ್ತದೆ. ಹಾಗಾಗಿನ ಅವರು ಕಾಯಕ ಎನ್ನುವ ಶಬ್ದವನ್ನು ಏನು ಬಳಸ್ತಾರೆ ಶರಣರು, ತಾವು ಕಾಯಕದಿಂದ ಬಂದಂತಹ ಹಣದಲ್ಲಿ ಮಾತ್ರ, ಬಂದಂತಹ ದುಡಿದಂತಹ ಪ್ರತಿಫಲದಲ್ಲಿ ಮಾತ್ರನೇ ತಮ್ಮ ಜೀವನ ನಿರ್ವಹಣೆಯನ್ನು ಮಾಡಿಕೊಳ್ಬೇಕು ಅಂತಕ್ಕಂಥ ಅದ್ಭುತವಾಗಿರ್ತಕ್ಕಂತಹ ಪರಿಕಲ್ಪನೆ. ಪ್ರತಿಯೊಬ್ಬರೂ ಕಾಯಕ ಅನ್ನತತ್ವ ಅಂತೇಳಿ ನಾವು ಕರೀಲಾಗ್ತದೆ. ಈ ಕಾಯಕ ಅನ್ನತತ್ವ ಏನಿದೆ, ನಾನು ಊಟ ಮಾಡ್ತೀನಿ ಅಂದರೆ ನಾನು ದುಡಿಬೇಕು. ಯಾರು ದುಡಿದಿರ್ತಾನೆ ಅವನಿಗೆ ಮಾತ್ರ ಊಟ ಮಾಡುವ ಹಕ್ಕಿದೆ ಹೊರತು ದುಡಿದೇ ಇರ್ತಕ್ಕಂತಹ ಸೋಮಾರಿಗಾಗಲಿ ಅಥವಾ ಮೋಸಗಾರನಿಗಾಗಲಿ ಇನ್ಯಾರಿಗೆ ಆಗಲಿ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಅವಕಾಶ ಇರೋದಿಲ್ಲ ಸ್ನೇಹಿತರೆ. ಇದು ಶರಣರ ಒಂದು ಬಹುದೊಡ್ಡ ಕಲ್ಪನೆ ಅಂತೇಳಿ ನಾನು ಅದು ಸಹಿತವಾಗಿ ಭಾವಿಸ್ತೇನೆ. ಹಾಗಾಗಿನ ನಾವು ಪ್ರಸಾದವನ್ನು ತಯಾರು ಮಾಡಬೇಕಾದ್ರೆ ಆ ಹಣ ಎಲ್ಲಿಂದ ಬಂದಿದೆ, ಯಾವ ರೂಪದಿಂದ ಬಂದಿದೆ ಅನ್ನೋದ್ರ ಬಗ್ಗೆ ಶರಣರು ಬಹಳ ವಿಸ್ತೃತವಾಗಿರ್ತಕ್ಕಂತಹ ಚರ್ಚೆಯನ್ನು, ವಿಸ್ತೃತವಾಗಿರ್ತಕ್ಕಂಥ ಒಂದು ನಂಬಿಕೆಗಳನ್ನು ಅಳವಡಿಸ್ಕೊಂಡಿರ್ತಕ್ಕಂಥವ್ರು. ಅಂದರೆ ಅದನ್ನು ಸ್ವಂತ ದುಡಿಮೆಯಿಂದ ಬಂದಿರಬೇಕು, ಪ್ರಾಮಾಣಿಕ ದುಡಿಮೆಯಿಂದ ಬಂದಿರಬೇಕು, ಹಾಗೆಯೇ ಸತ್ಯದ ದುಡಿಮೆಯಿಂದ ಬಂದಿರಬೇಕು, ಅಹಿಂಸೆಯ ದುಡಿಮೆಯಿಂದ ಬಂದಿರಬೇಕು, ಹಾಗೆಯೇ ತನ್ನ ಬೆವರು ಸುರಿತಿ ದುಡಿದಂತಹ ಒಂದು ಹಣದಿಂದ ಮಾತ್ರನೇ ಪ್ರಸಾದದವನ್ನು ತಯಾರು ಮಾಡಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ಅದ್ಭುತವಾಗಿರ್ತಕ್ಕ. ಬಹುಶಃ ಈ ಕಲಿಯುಗದಲ್ಲಿ ನೀವು ಎಲ್ಲಿ ನೋಡಿದರೂ ಸಹಿತವಾಗಿ ಈಗ ನಾವು ತಿರುಪತಿಗೆ ಅಥವಾ ಇನ್ನೂ ಅನೇಕ ದೇವಸ್ಥಾನಗಳಿಗೆ ಸಾಕಷ್ಟು ಕಾಂಟ್ರಿಬ್ಯೂಷನನ್ನು ಕೊಡ್ತಿರ್ತಾರೆ ಜನಗಳು. ಆದರೆ ಆ ಕಾಂಟ್ರಿಬ್ಯೂಷನ್ ಎಲ್ಲಿಂದ ಬಂದಿದೆ ಅದು ಭಾಳಷ್ಟು ಮುಖ್ಯ. ಹಾಗಾಗಿ ನಮಗೆ ಪ್ರತಿಫಲ ಸಿಗಬೇಕು ಅಂತ ಹೇಳಿದರೆ ಪವಿತ್ರವಾಗಿರ್ತಕ್ಕಂತಹ ಧನ ಅಂತೇಳಿ ಕರೀಲಾಗ್ತದೆ. ಆ ಪವಿತ್ರ ಧನದಿಂದಲೇ ನಾವು ಯಾವುದೇ ನಮ್ಮ ಜೀವನ ನಿರ್ವಹಣೆಯನ್ನು ಮಾಡ್ಕೊಳ್ಬೇಕು, ದೇವರಿಗೆ ಪ್ರಸಾದವನ್ನು ಇಡಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ಬಹುದೊಡ್ಡ ಪರಿಕಲ್ಪನೆ. ಹಾಗಾಗಿನ ಬದುಕನ್ನು ಹಸನುಗೊಳಿಸ್ತಕ್ಕಂತಹ ಅಥವಾ ಬದುಕನ್ನು ಮೌಲ್ಯಾಧಾರಿತಗೊಳಿಸ್ತಕ್ಕಂತಹ, ಹಾಗೆಯೇ ಕರ್ಮವನ್ನು ಪವಿತ್ರಗೊಳಿಸ್ತಕ್ಕಂತಹ ಅಥವಾ ಕರ್ಮದ ಫಲಗಳನ್ನು ಪವಿತ್ರಗೊಳಿಸ್ತಕ್ಕಂಥ ಒಂದು ಕ್ರಿಯೆ ಇರ್ತಕ್ಕಂಥದ್ದು ಶರಣರಲ್ಲಿ ಅಂತೇಳಿ ನಾನು ಅದು ಸಹಿತವಾಗಿ ಭಾವಿಸ್ತೀನಿ. ಹಾಗಾಗಿ ನಾವು ಆ ಪವಿತ್ರವಾಗಿ ದುಡಿದಂತಹ ಒಂದು ಹಣ ಏನಿದೆ, ಆದರೆ ನಾವು ವ್ಯಾಪಾರ, ಉದ್ಯೋಗ ನೀವು ಯಾವುದಾದ್ರೂ ಮಾಡಿ, ಆದರೆ ನಾವು ಕೆಲವು ಸರಿ ಏನು ಮಾಡ್ತೀವಿ ಅಂತಂದರೆ ಕೆಲವು ವಸ್ತುಗಳನ್ನು ನಮಗೆ ಮಾರಾಟ ಮಾಡಬೇಕಾದ್ರೆ ನಮಗೆ ಆ ಅರ್ಹತೆ ಇರೋದಿಲ್ಲ. ಈಗ ಕೆಲವು ಇರ್ಬೋದು, ಮಾಂಸ ಇರ್ಬೋದು, ಮದ್ಯ ಇರ್ಬೋದು, ಮತ್ತೊಂದಿರ್ಬೋದು, ಅಂತಹ ವ್ಯಾಪಾರದಿಂದ ದುಡಿದಂಥ ಹಣ ಈಶ್ವರನಿಗೆ ಸಲ್ಲೋದಿಲ್ಲ ಎನ್ನುವ ಮಾತನ್ನು ಶರಣರು ಹೇಳ್ತಾ ಹೋಗ್ತಾರೆ. ಹೀಗೆ ನಾವು ಆ ಪವಿತ್ರವಾಗಿರ್ತಕ್ಕಂಥ ಹಣದಿಂದ ನಾವು ನಮ್ಮ ಪ್ರಸಾದವನ್ನು ತಯಾರು ಮಾಡಬೇಕು. ಹಾಗಾದರೆ ಪ್ರಸಾದದ ಪರಿಕಲ್ಪನೆ ಏನು ಶರಣರದು ಅಂತ ಹೇಳಿದರೆ, ನೋಡಿ, ನಮಗೆ ಸಾಕಷ್ಟು ಈ ಪ್ರಸಾದದ ಪರಿಕಲ್ಪನೆಯಲ್ಲಿ ನಾವು ಈ ಲಿಂಗಾಂಗ ಸಾಮರಸ್ಯ ಮತ್ತು ಆ ಶಿವನೊಡನೆ ಅನುಸಂಧಾನ ಮಾಡಬೇಕು ಅಂತ ಹೇಳಿದರೆ ನಮ್ಮ ಕಾಯವನ್ನು ಅಥವಾ ನಮ್ಮ ಶರೀರವನ್ನು we have to prepare for that ಅಂತ ಹೇಳ್ಬಿಟ್ಟು, ಅಂದರೆ ನಾವು ಪರಮಾತ್ಮನ ನೆನಪು ಮಾಡಲಿಕ್ಕೆ ನಮ್ಮ ಶರೀರವನ್ನು ಸಜ್ಜುಗೊಳಿಸ್ತಕ್ಕಂಥ ಒಂದು ಕ್ರಿಯೆಯಾಗಿ ಅದನ್ನು ಬಳಸ್ಕೊಳ್ತಾರೆ. ಹಾಗಾಗಿನ ಭಗವಂತನೊಡನೆ ಅನುಸಂಧಾನ ಮಾಡುವ ಕ್ರಿಯೆಯಲ್ಲಿ ಪ್ರಸಾದದ ಪರಿಕಲ್ಪನೆಯು ಒಂದು ಶ್ರೇಷ್ಠ ಪರಿಕಲ್ಪನೆ ಅಂತೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೀನಿ. ಹಾಗೆಯೇ ಅದನ್ನು ತಯಾರು ಮಾಡ್ತಕ್ಕಂಥ ಒಂದು ವಿಧಾನ ಏನಿದೆ ಅದನ್ನು ಅವರು ಆ ಈಶ್ವರನ ನೆನಪಿನಲ್ಲಿ, ಶಿವನ ನೆನಪಿನಲ್ಲಿ ಅಥವಾ ಪರಮಾತ್ಮನ ನೆನಪಿನಲ್ಲಿಯೇ ಆಹಾರವನ್ನು ತಯಾರು ಮಾಡಬೇಕು ಅಂತಕ್ಕಂಥದ್ದು ಶರಣರ ಒಂದು ಪರಿಕಲ್ಪನೆ. ಹಾಗಾಗಿ ಆ ಪವಿತ್ರವಾಗಿರ್ತಕ್ಕಂಥ ಆಹಾರವನ್ನು ಅಥವಾ ದುಡಿಮೆಯನ್ನು ನಾವು ಹೆಚ್ಚು ತರಬಾರ್ದು ಅಂತೇಳಿ, ನಮಗೆ ಅದ್ರ ಬಗ್ಗೆ ಲೋಭನೂ ಇರಬಾರ್ದು ಅಂತ ಹೇಳ್ಬಿಟ್ಟು. ಬಹುಶಃ ಆಯ್ದಕ್ಕಿ ಲಕ್ಕಮ್ಮನ ಬಗ್ಗೆ ನಾವೆಲ್ಲರೂ ಕೇಳಿದೆ. ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ಅಂತೇಳಿ ಇಬ್ಬರು ದಂಪತಿಗಳು. ಆ ದಂಪತಿಗಳು ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಅವರು ಬಹುಶಃ BASAVANNA ವರೇನು ದಾಸೋಹದ ಪರಿಕಲ್ಪನೆ ಇದೆ, ಆ ದಾಸೋಹದ ಕ್ರಿಯೆಯಲ್ಲಿ ಅವರು ಅಕ್ಕಿಯನ್ನು ಹಸನು ಮಾಡ್ತಕ್ಕಂತಹ, ಅಂದರೆ ಅಕ್ಕಿ ಅಥವಾ ಬೇಳೆ ಇವುಗಳನ್ನೆಲ್ಲ ಹಸನು ಮಾಡ್ತಕ್ಕಂಥ ಒಂದು ಕ್ರಿಯೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ರು, ತಮ್ಮ ಉದ್ಯೋಗದಲ್ಲಿ ತೊಡಗಿಸ್ಕೊಳ್ತಾ ಇದ್ರು. ಆಗ ಒಂದು ಸರಿ ಅವರಿಗೆ ಹೆಚ್ಚು ಅಕ್ಕಿಯನ್ನು ತಂದಾಗ ಆಗ ಮಾರಕ್ಕ ಹೇಳ್ತಾಳೆ, ಈ ಸಕ್ಕಿ ಯಾಕೆ ನಮಗೆ ಅಂತ ಹೇಳ್ಬಿಟ್ಟು. ಅಂದರೆ ಆಸೆಯು ಅರಸಂಗಲ್ಲದೆ ನಮಗೆ ಭಕ್ತರಿಗಲ್ಲ ಅಂತ ಹೇಳ್ತಾರೆ. ಅಂದರೆ ಆಸೆ ಏನಿದ್ರು ಅರಸಂಗೆ ಮಾತ್ರನೇ ಹೊರತು ನಮಗೆ ಆಗಲ್ಲ, ಅದು ಭವಿಗಳಿಗೆ ಹೊರತು ಭಕ್ತರಿಗಲ್ಲ ಎನ್ನುವ ಮಾತನ್ನು ಆಕೆ ಹೇಳ್ತಾ ಹೋಗ್ತಾಳೆ. ಎಂತಹ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ ನೋಡಿ. ಅಂದರೆ ನಮಗೆ ಅಗತ್ಯಕ್ಕಿಂತ ಹೆಚ್ಚನ್ನು ನಾವು ತೆಗೆದುಕೊಳ್ಬಾರ್ದು, ನಮ್ಗೆ ಅಗತ್ಯ ಎಷ್ಟಿದೆಯೋ ಅಷ್ಟೇ ತೆಗೆದುಕೊಳ್ಬೇಕು ಅಂತಕ್ಕಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ ಇದೆಯಲ್ಲ, ಆ ಪರಿಕಲ್ಪನೆ ಬಹುಶಃ ಅದು ಒಂದು ಸೂಕ್ಷ್ಮ ಮತ್ತು ಅತ್ಯಂತ ಉನ್ನತವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಮೌಲ್ಯ ಅಂತೇಳಿ ನಾನು ಅದರ ಸಹಿತವಾಗಿ ಭಾವಿಸ್ತೀನಿ. ಯಾಕೆ ಅಂತೇಳಿದರೆ ದುಡಿಬೇಕು ಹೌದು, ಆದರೆ ದುಡಿದಂಥ ಹಣವೂ ಸಹಿತವಾಗಿ ನಾವು ಹೆಚ್ಚು ಪಡಿಬಾರ್ದು. ಈ ಸಕ್ಕಿ ಯಾಕೆ ನಮಗೆ ಅಂತ ಮಾರಾಯನ್ ಕೇಳ್ತಾರೆ. ಹಾಗಾಗಿ ವಾಪಸ್ ಹೋಗಿ ಕೊಟ್ಬಾ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ಹೆಚ್ಚಿನ ಆದಾಯವನ್ನು ಪಡಿತಕ್ಕಂಥದ್ದು ಸಹಿತವಾಗಿ ತಪ್ಪು ಪರಿಕಲ್ಪನೆ ಅಂತೇಳಿ. ಅಂದರೆ ದುಡಿಮೆಯು ಮಾಡ್ತಕ್ಕಂಥ ರೀತಿಯೂ ಪ್ರಾಮಾಣಿಕವಾಗಿರಬೇಕು, ಹಾಗೆಯೇ ಅದರಿಂದ ನಾವು ಪಡಿತಕ್ಕಂಥ ಪ್ರತಿಫಲವೂ ಸಹಿತವಾಗಿ ಪ್ರಾಮಾಣಿಕ ಮತ್ತು ಸತ್ಯತೆಯಿಂದ ಕೂಡಿರಬೇಕು ಅಂತಕ್ಕಂಥ ಬಹುದೊಡ್ಡ ಪರಿಕಲ್ಪನೆ ಶರಣರದ್ದು. ಹಾಗೆಯೇ ಅದನ್ನು ತಯಾರು ಮಾಡ್ತಕ್ಕಂತಹ ವಿಧಾನವೂ ಸಹಿತವಾಗಿ ಅವರು ಈಶ್ವರನ ಅಥವಾ ಶಿವನ ನೆನಪಿನಿಂದ ತಯಾರು ಮಾಡ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡರು. ಹಾಗೆ ಎರಡನೇದಾಗಿ ನಾನು ಹೇಳ್ತಕ್ಕಂಥದ್ದು ದೇವರ ದಾಸಿಮಯ್ಯನವರ ಒಂದು ಪರಿಕಲ್ಪನೆ. ಅಂದರೆ ದೇವರ ದಾಸಿಮಯ್ಯನವರು ಬಹುಶಃ ನಮ್ಮ ನಾಡಿನಲ್ಲಿ ನಾವು ದೈವತ್ವದ ಪರಿಕಲ್ಪನೆಯನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕಾದ್ರೆ ನಾವು ನೋಡ್ತಕ್ಕಂಥ ಪ್ರತಿಯೊಂದು ವಸ್ತುಗಳಲ್ಲಿಯೂ ಪರಮಾತ್ಮನನ್ನು ನೋಡುವ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅದು ಕಲ್ಲಿರ್ಬೋದು, ಮಣ್ಣಿರ್ಬೋದು, ಮುಳ್ಳಿರ್ಬೋದು, ಅಥವಾ ಇನ್ಯಾವುದೇ ಮರ, ಗಿಡ, ಪ್ರಾಣಿ, ಪಕ್ಷಿಗಳು ಎಲ್ಲದರಲ್ಲಿಯೂ ಸಹಿತವಾಗಿ ಪರಮಾತ್ಮನನ್ನು ನೋಡುವ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೋಸ್ಕರವಾಗಿ ದೇವರ ದಾಸಿಮಯ್ಯನವರು ಏನಂತ ಹೇಳ್ತಾರೆ ಅಂದರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನೊಗಳುವ ಕುನ್ನಿಗಳನ್ನ ಏನೆಂಬೆನ ರಾಮನಾಥ ಅಂತೇಳಿ. ಎಂತಹ ಬಹುದೊಡ್ಡ ಪರಿಕಲ್ಪನೆ ನೋಡಿ. ಅಂದರೆ ಈಗ ನಮ್ಗೆ ಯಾರಾದರೂ ಗಿಫ್ಟ್ ಕೊಡ್ತಾರೆ ಅಂತ ತಿಳ್ಕೊಳ್ಳಿ, ಆ ಗಿಫ್ಟ್ ಏನಿದೆ, ಉಡುಗೊರೆ ಏನಿದೆ, ಉಡುಗೊರೆಯಲ್ಲಿ ಆ ಉಡುಗೊರೆಯನ್ನು ಕೊಟ್ಟಂತಹ ವ್ಯಕ್ತಿಯನ್ನು ನೋಡ್ತೀವಿ ನಾವು. ಆ ಉಡುಗೊರೆಯಲ್ಲಿ ಉಡುಗೊರೆಯನ್ನು ಕೊಟ್ಟಂತಹ ವ್ಯಕ್ತಿಯನ್ನು ನೋಡ್ತೀವಿ. ಹಾಗೆಯೇ ಇವೆಲ್ಲವೂ ಸಹಿತವಾಗಿ ನಾವೇನು ಇವತ್ತು ಪಡ್ಕೊಳ್ತಾ ಇದ್ದೀವಿ, ಪಂಚತತ್ವಗಳಿರ್ಬೋದು ಅಥವಾ ಇನ್ಯಾವುದೇ ರೀತಿಯಾಗಿರ್ತಕ್ಕಂತಹ ನಮ್ಮ ಈ ಎಲ್ಲ ಸೌಲಭ್ಯಗಳಿರ್ಬೋದು, ಈ ಸೌಲಭ್ಯಗಳಿಂದ ಯಾರಿಂದ ಪಡ್ಕೊಳ್ತೀವಿ? ಇದು ಪರಮಾತ್ಮನು ಕೊಟ್ಟಂತಹ ಗಿಫ್ಟ್ ಅಥವಾ ಕೊಡುಗೆ ಅಂತ ತಿಳ್ಕೊಳ್ಬೇಕು. ಈ ಭೂಮಿ ಪರಮಾತ್ಮ ಕೊಟ್ಟಂತಹ ಕೊಡುಗೆ, ಈ ಪರಿಸರ ಪರಮಾತ್ಮ ಕೊಟ್ಟಂತಹ ಕೊಡುಗೆ, ಗಾಳಿ, ಬೆಳಕು, ನೀರು ಎಲ್ಲವೂ ಪರಮಾತ್ಮ ಕೊಟ್ಟಂತಹ ಕೊಡುಗೆ ಆಗಿರೋದ್ರಿಂದ ಅದರೊಳಗೆ ಪರಮಾತ್ಮನನ್ನು ನೋಡುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ಅವುಗಳನ್ನು ದೈವತ್ವದ ಪರಿಕಲ್ಪನೆ ಇಟ್ಕೊಳ್ತೀವಿ. ಆದರೆ ದೇವರ ದಾಸಿಮಯ್ಯನವರು ನಿಮ್ಮ ದಾನವನುಂಡು ಅನ್ಯರನುಗೊಳ್ಳುವ ಕುನ್ನಿಗಳನ್ನೇನೆಂಬೆನ ರಾಮನಾಥ ಅಂತ ಹೇಳ್ತಾರೆ. ಅಂದರೆ ನಿಮ್ಮ ದಾನವನುಂಡು, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು. ಅಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ನಾವು ಇವೆಲ್ಲವನ್ನು ಅನುಭವಿಸ್ತೀವಿ. ಹೌದು, ಒಂದು ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳಿ ಒಂದು ಶಿಕ್ಷಣ ಇದೆ, ಅಥವಾ ಒಂದು ಆಧ್ಯಾತ್ಮಿಕ ಪರಿಕಲ್ಪನೆ ಇದೆ. ಈ ಲಾ ಆಫ್ ಅಟ್ರಾಕ್ಷನ್ ಪರಿಕಲ್ಪನೆಯಲ್ಲಿ ಏನು ಹೇಳಲಾಗ್ತದೆ ಅಂತ ಹೇಳಿದರೆ, ನಾವು ಉಪಯೋಗಿಸುವ ಪ್ರತಿಯೊಂದು ವಸ್ತುವನ್ನು ಉಪಯೋಗಿಸಿದ ಮೇಲೆ so we should be gratitude ಅಂತ. ಅಂದರೆ ನಾವು ಒಂದು ಕೃತಜ್ಞತೆಯ ಭಾವದಿಂದ ಅದನ್ನು ಬಳಸ್ಕೊಳ್ಬೇಕು ಅಂತ. ಯಾವುದೇ ಇರ್ಬೋದು, ಒಬ್ಬ ವ್ಯಕ್ತಿಯ ಸೇವೆಯನ್ನು ಬಳಸ್ಕೊಳ್ತೀವಿ, ಅಥವಾ ಒಬ್ಬ ವ್ಯಕ್ತಿಯಿಂದ ನಾವೇನಾದರೂ ಪಡೆದುಕೊಳ್ತೀವಿ, ಅಥವಾ ಪ್ರಕೃತಿಯಿಂದ ಏನೆಲ್ಲವನ್ನು ಪಡೆದುಕೊಳ್ತೀವಿ. ಹಾಗಾಗಿ ನಮಗೆ ಒಂದು ವಿನೀತ ಭಾವ ಇರಬೇಕು. ಅಂದರೆ ಹೇಳಿದರೆ ಕೃತಜ್ಞತೆಯ ಭಾವ ಇರಬೇಕು. ಹೌದು, ನಾನು ನಿನ್ನನ್ನು ಬಳಸ್ಕೊಂಡಿದ್ದೀನಿ, ನಿನ್ನನ್ನು ಉಪಯೋಗಿಸ್ಕೊಂಡಿದ್ದೀನಿ, ಹಾಗೆ ನಿನಗೆ ಧನ್ಯವಾದಗಳು, thank you so much ಅಂತ ಹೇಳಿ. ಅಂದರೆ ಪ್ರತಿಯೊಂದಕ್ಕೂ ಒಂದು ಗ್ರ್ಯಾಟಿಟ್ಯೂಡ್ ಇರಬೇಕು. ಅಂದರೆ ಪ್ರತಿಯೊಂದಕ್ಕೂ ಒಂದು ನಾವು ಕೃತಜ್ಞತೆಯ ಭಾವವನ್ನು ವ್ಯಕ್ತಪಡಿಸಬೇಕು ಅಂತಕ್ಕಂಥದ್ದು ದೇವರ ದಾಸಿಮಯ್ಯನವರ ಒಂದು ಪರಿಕಲ್ಪನೆ. ಹಾಗಾಗಿ ಇವೆಲ್ಲವೂ ನಾವು ಊಟ ಮಾಡ್ತೀವಿ. ಊಟ ಮಾಡೋದು ಅಂತಂದ್ರೇನು ಸೇವಿಸ್ತೀವಿ ಅಂತ. ಅಂದರೆ ಆಹಾರವನ್ನಷ್ಟೇ ಅಲ್ಲ, ಆಹಾರದ ಜೊತೆಯಲ್ಲಿ ಈ ಪಂಚತತ್ವಗಳಿದೆಯಲ್ಲ, ಪಂಚತತ್ವಗಳ ಪ್ರತಿಯೊಂದನ್ನೂ ಸಹಿತವಾಗಿ ಬೇರೆ ಬೇರೆ ರೂಪಗಳಲ್ಲಿ ನಾವು ಅದನ್ನು ಉಪಯೋಗಿಸ್ತೀವಿ. ಸೂರ್ಯನ ಬೆಳಕನ್ನು ಉಪಯೋಗಿಸ್ತೀವಿ, ಹಾಗೆ ಗಾಳಿಯನ್ನು ನಾವು ಸೇವಿಸ್ತೀವಿ, ಹಾಗೆಯೇ ಭೂಮಿಯನ್ನು ನಾವು ಬಳಸ್ಕೊಳ್ತೀವಿ, ಅಥವಾ ಈ ಪರಿಸರವನ್ನು ನಾವು ಬಳಸ್ಕೊಳ್ತೀವಿ. ಹೀಗೆ ಇವೆಲ್ಲವನ್ನೂ ಸಹಿತವಾಗಿ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಯಾವುದನ್ನು ಉಪಯೋಗಿಸ್ಕೊಳ್ತಾ ಇದ್ದೀವೋ ಅದನ್ನು ಭೋಗಿಸುವುದು ಎಂದೇಳಿ ಕರೆಯಲಾಗ್ತದೆ. ಯಾವುದನ್ನು ಉಪಯೋಗಿಸ್ಕೊಳ್ತಾ ಇದ್ದೀವೋ ಅದನ್ನು ನಾವು ಊಟ ಮಾಡ್ತಾ ಇದ್ದೀವಿ ಅಂತೇಳಿ ತಿಳ್ಕೊಳ್ಬೇಕು. ನಾವು ಗಾಳಿಯನ್ನು ಸೇವಿಸ್ತಾ ಇದ್ದೀವಿ, ಬೆಳಕನ್ನು ಸೇವಿಸ್ತಾ ಇದ್ದೀವಿ, ಅಥವಾ ಇಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಈ ಚೇರ್ ಇರ್ಬೋದು, ಕುರ್ಚಿ ಇರ್ಬೋದು, ಮೇಜ್ ಇರ್ಬೋದು, ಪ್ರತಿಯೊಂದು ಮನೆ ಇರ್ಬೋದು, ವಾತಾವರಣ, ಇದೆಲ್ಲವೂ ದೇವರು ಕೊಟ್ಟಂತಹ ಕೊಡುಗೆ. ನೋಡಿ, ನಾವು ಯಾವ ರೀತಿಯಲ್ಲಿ ನಮ್ಮ ಮನಸ್ಸನ್ನು ಪಾಸಿಟಿವ್ ಆಲ್ಟಿಟ್ಯೂಡ್ಸ್ ಅಂತೇಳಿ ಕರಿತೀವಿ. ಅಂದರೆ ಸಕಾರಾತ್ಮಕ ಚಿಂತನೆಯತ್ತ ನಮ್ಮನ್ನು ಕರ್ಕೊಂಡೋಗ್ಲಿಕ್ಕಾಗಿ ಶರಣರು ಎಷ್ಟೆಲ್ಲ ಸದ್ಭಾವನೆಗಳನ್ನು ಇಟ್ಕೊಂಡಿದ್ದಾರೆ ಅಂತೇಳಿ. ಹಾಗಾಗಿ ನಮಗೆ ಆ ದೇವರನ್ನು ನೆನಪು ಮಾಡಬೇಕು ಅಂತ ಹೇಳಿದರೆ, ಆ ಭಗವಂತನೊಡನೆ ಅನುಸಂಧಾನದ ಕ್ರಿಯೆಯನ್ನು ಮಾಡಬೇಕು ಅಂತ ಹೇಳಿದರೆ, ಯಾವಾಗ ಇವೆಲ್ಲದರಲ್ಲಿಯೂ ನಾವು ದೈವತ್ವದ ಪರಿಕಲ್ಪನೆಯನ್ನು ನೋಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ, ಇದೆಲ್ಲವೂ ಭಗವಂತ ಕೊಟ್ಟಿರೋದು ಅಂತಕ್ಕಂಥ ಒಂದು ಭಾವನೆಯಲ್ಲಿ ನಾವು ಬರ್ತೀವಿ. ಆಗ ನಮ್ಮ ಮನಸ್ಸು ನಕಾರಾತ್ಮಕತೆಯಿಂದ ಸಕಾರಾತ್ಮಕತೆಯತ್ತ ಹೋಗ್ತದೆ. ಬಹುಶಃ ನಾವು ಇತ್ತೀಚಿನ ದಿನಗಳಲ್ಲಿ ಈ ಎಲ್ಲ ಪಂಚತತ್ವಗಳು ಪ್ರದೂಷಣೆಗೊಂಡಿದೆ ಅಂತ ಹೇಳ್ತೀವಿ. ಆ ಪ್ರದೂಷಣೆಗೊಂಡಿರಲಿಕ್ಕೆ ಕಾರಣ ಏನು? ನಾವೇ ಕಾರಣ ಇರ್ತೀವಿ.
ನಾವೇ ಈ ಜಗತ್ತನ್ನು ಏನು ಮಾಡಿದ್ದೀವಿ? ಕಲುಷಿತಗೊಳಿಸಿದ್ದೀವಿ. ಆ ಕಲುಷಿತಗೊಳಿಸಲಿಕ್ಕೆ ನಾವೇ ಕಾರಣ. ನೋಡಿ, ಇದರಲ್ಲಿ ಪರಿಸರ ಪ್ರಜ್ಞೆಯನ್ನು ಸಹಿತವಾಗಿ ದೇವರ ದಾಸಿಮಯ್ಯನವರ ರಚನೆಯಲ್ಲಿ ಕಾಣ್ತೀವಿ. ಹಾಗಾಗಿ ಈ ಪರಿಸರ ಏನಿದೆ ನಮಗೆ ಸಂಬಂಧಪಟ್ಟಿದ್ದಲ್ಲ. ನಾವೇನು ಹೇಳ್ತೀವಿ, ನಾವು ಇದು ನಂದು, ಅದು ನಂದು, ಇದು ನಂದು ಅಂತ ಹೇಳ್ಬಿಟ್ಟು ನಾವು ಹೊಡೆದಾಡ್ತೀವಿ. ಅದಕ್ಕಾಗಿ ಎಷ್ಟೋ ಕೊಲೆ, ಸುಲಿಗೆ, ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರಗಳು ನಡೀತದೆ. ದೇವರ ದಾಸಿಮಯ್ಯನವರ ಪ್ರಕಾರವಾಗಿ ಇದು ದೇವರ ಕೊಡುಗೆ, it is not yours. It's ಯಾರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು? ಪರಮಾತ್ಮನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿನ ನಾವು ಇಲ್ಲಿ ರೂವಾರಿಗಳಷ್ಟೇ, ಮಾಧ್ಯಮ ಅಷ್ಟೇ, ಬಳಸ್ಕೊಳ್ತಿದ್ದೀವಿ ಅಷ್ಟೇ. ಅಂದರೆ ಪರಮಾತ್ಮನಿಂದ ಈ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ನಾವು ಬಳಸ್ಕೊಂಡು ಮತ್ತೆ ಇಲ್ಲಿಯೇ ಬಿಟ್ಟು ಹೋಗ್ತೀವಿ. ಹಾಗಾಗಿ ನಾವು ಗೆಸ್ಟ್ ಅಂತೇಳಿ ನಾವು ಒಂದು ರೀತಿಯಾಗಿರ್ತಕ್ಕಂಥ ಅತಿಥಿಗಳಷ್ಟೇ. ಅತಿಥಿಗಳೇನು ಮಾಡ್ತೀವಿ, ಆ ಮನೆಯಲ್ಲಿ ಬಂದಾಗ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನು ನಾವು ಬಳಸ್ಕೊಳ್ತೀವಿ, ಉಪಯೋಗಿಸ್ಕೊಳ್ತೀವಿ. ನಂತರ ಏನು ಮಾಡ್ತೀವಿ, ನಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಹೋಗಲ್ಲ, ಅಲ್ಲೇ ಬಿಟ್ಟು ಹೋಗ್ತೀವಿ. ಹಾಗಾಗಿ ಈ ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ. ಬಳಸ್ಕೊಳ್ಬೇಕಾದ್ರೆ ನಮಗೆ ಒಂದು ಕೃತಜ್ಞತಾ ಭಾವ ಇರಬೇಕು. ನಿಮ್ಮ ದಾನವನುಂಡು ಅನ್ಯರನುಗಳುವ. ಯಾರೋ ಈಗ ಭಗವಂತ ಕೊಟ್ಟಿರ್ತಕ್ಕಂಥ ಎಲ್ಲ ಕೊಡುಗೆಗಳನ್ನ ನಾವು ಬಳಸ್ಕೊಳ್ತೀವಿ, ಬಟ್ ಇದನ್ನು ಇವ್ರು ಕೊಟ್ಟರು, ಅವ್ರು ಕೊಟ್ಟರು, ಅವ್ರು ಕೊಟ್ಟರು ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಇದು ಯಾರೂ ಮನುಷ್ಯ ನಿರ್ಮಿತ ಅಲ್ಲ ಅಥವಾ ಮನುಷ್ಯ ಕೊಟ್ಟಿರ್ತಕ್ಕಂಥದ್ದಲ್ಲ, ಪರಮಾತ್ಮನೇ ಈ ಎಲ್ಲವನ್ನೂ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅಂದರೆ ಶರಣರ ಒಂದು ಬಹುದೊಡ್ಡ ಪರಿಕಲ್ಪನೆ ಅಂತ ಹೇಳಿದರೆ ಈ ಪೃಥ್ವಿಯನ್ನು ಅಥವಾ ಈ ಜಗತ್ತನ್ನು ಅಥವಾ ಈ ಭೂಮಿಯನ್ನು ಮಾನವ ವಾಸ ಮಾಡಲು ಯೋಗ್ಯವಾದ ಸ್ಥಳವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ಅವರ ಪರಿಕಲ್ಪನೆ. ಹಾಗೆಯೇ ಹೇಗೆ ಗಾಂಧೀಜಿಯವರು ರಾಮರಾಜ್ಯವನ್ನು ಕಂಡರು, ಹಾಗೆ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದವರು ಇಲ್ಲಿ ಸ್ವರ್ಗ, ಹೆವನ್, ಪ್ಯಾರಡೈಸ್, ಬಹಿಸ್ತಾವನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಅವರ ಒಂದು ಪರಿಕಲ್ಪನೆಯಾಗಿದೆ. ಹಾಗೆ ಶರಣರ ಪರಿಕಲ್ಪನೆಯೂ ಅದೇ ಆಗಿದೆ. ಶರಣರ ಪರಿಕಲ್ಪನೆ ಏನಂತ ಹೇಳಿದರೆ, ನೀ ದೇವನಲ್ಲದೆ ನಾ ದೇವನೇ ಅಂತ ಹೇಳಿ ಗುಹೇಶ್ವರ ಅಂತ ಹೇಳ್ತಾರೆ, ಯಾರು ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅಂದರೆ ಆ ದೇವರನ್ನು ಅಥವಾ ಈ ಸೃಷ್ಟಿ ಏನಿದೆ, ನಾವು ಪರಮಾತ್ಮ ಆಗೋದಲ್ಲ, ನಾವು ದೇವನಾಗುವ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು ಬಹುದೊಡ್ಡ ಪರಿಕಲ್ಪನೆ ಶರಣರದು. ಅಂದರೆ ಪರಮಾತ್ಮನೇ ಬೇರೆ, ದೈವತ್ವವೇ ಬೇರೆ. ದೈವತ್ವ ಅಂತ ಹೇಳಿದರೆ ನಾವು ದೈವಿ ಗುಣಗಳನ್ನು ಅಳವಡಿಸ್ಕೊಳ್ತಕ್ಕಂಥದ್ದು, ದೈವಿ ಅಂಶಗಳನ್ನು ನಮ್ಮಲ್ಲಿ ತಿಳ್ಕೊಳ್ತಕ್ಕಂಥದ್ದು. ಹಾಗೆಯೇ ಆ ದೈವತ್ವದ ಪರಿಕಲ್ಪನೆ ಅಂತ ಹೇಳಿದರೆ ಆ ಶಾಂತಿ, ಪ್ರೀತಿ, ಆನಂದ, ಮಮತೆ, ಕರುಣೆ, ವಾತ್ಸಲ್ಯ, ಹಾಗೆಯೇ ಆ ದೈವಿ ಗುಣಗಳನ್ನು, ದೈವಿ ಮೌಲ್ಯಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡಾಗ ಎಲ್ಲೋ ಒಂದು ಕಡೆಯಲ್ಲಿ ನಾವು ದೇವರಾಗುವ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದನ್ನೇ ಶರಣರ ಒಂದು ಪರಿಕಲ್ಪನೆಯಾಗಿದೆ. ಹಾಗಾಗಿ ಆ ಶರಣರ ಪರಿಕಲ್ಪನೆ ಬಹುದೊಡ್ಡ ಪರಿಕಲ್ಪನೆ. ಅವರೇ ನಾನು ಪರಮಾತ್ಮ ಆಗ್ತೀನಿ ಅಥವಾ ನಾನು ಪರಮಾತ್ಮನ ಸಮಾನ ಆಗ್ತೀನಿ, ಆ ಎಲ್ಲ ಪರಿಕಲ್ಪನೆಗಳಿಲ್ಲ. ನಾವು ಏನು ವಾನರನಿಂದ ಮಾನವ, ಮಾನವತ್ವದಿಂದ ದೈವತ್ವವನ್ನು ಪಡ್ಕೊಳ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು, ಅಂದರೆ ಎಲ್ಲರೂ ಸಹಿತವಾಗಿ ಸಹಕಾರ, ಸಹಬಾಳ್ವೆ, ಹಂಚಿಕೊಂಡು ಬಾಳ್ತಕ್ಕಂಥದ್ದು, ಪ್ರೀತಿ ವಿಶ್ವಾಸದಿಂದ ಬಾಳ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಶರಣರು ಹುಟ್ಟಾಕ್ತಾರೆ. ಹಾಗಾಗಿ ನಾವು ಇವೆಲ್ಲವನ್ನೂ ಬಳಸುತ್ತಿದ್ದರೂ ಇದು ದೇವರು ಕೊಟ್ಟಂತಹ ಕೊಡುಗೆ ಅಂತೇಳಿ ತಿಳ್ಕೊಂಡಾಗ ಆಗ ನಮ್ಮ ಮನಸ್ಸು ಹೈಯರ್ ಅಂತ ಹೇಳಿದರೆ ಆಧ್ಯಾತ್ಮಿಕತೆಯ ಉನ್ನತ ಶಿಖರಕ್ಕೆ ನಮ್ಮನ್ನು ಕೊಂಡೊಯ್ತದೆ, ಸಕಾರಾತ್ಮಕ ಚಿಂತನೆಯ ಪರಿಕಲ್ಪನೆಗೆ ನಮ್ಮನ್ನು ಕೊಂಡೊಯ್ತದೆ. ಹಾಗೆಯೇ ನಾವು ಉಪಯೋಗಿಸ್ತಕ್ಕಂಥ ಹೇಗೆ ಪ್ರತಿಯೊಂದು ವಸ್ತುಗಳನ್ನು ದೈವತ್ವದ ಪರಿಕಲ್ಪನೆಯಲ್ಲಿ ನಾವು ನೋಡ್ತೀವಿ. ನಾವು ಊಟ ಮಾಡ್ತಕ್ಕಂಥ ಆಹಾರವನ್ನು ಸಹಿತವಾಗಿ ಅದನ್ನು ಪ್ರಸಾದ ಅಂತೇಳಿ, ಬಹುಶಃ ಒಂದು ಪ್ರಸಾದ ಲಿಂಗಿ ಅಂತೇಳಿ ಆ ಅನುಭವ ಮಂಟಪದಲ್ಲಿದ್ದ ಒಂದು ಬಹುದೊಡ್ಡ ಕತೆ. ಅಂದರೆ ಅವನು ಶರಣರು ಬಿಟ್ಟು ಹೋದಂತಹ ಅಗಳನ್ನು ಎಲ್ಲವನ್ನೂ ಒಟ್ಟು ಸೇರಿಸಿ ಊಟ ಮಾಡ್ತಿದ್ದವನೇ ಪ್ರಸಾದ ಲಿಂಗಿ ಅಂತೇಳಿ ಕರಿತಾನೆ. ಅದು ಒಂದು ಕಲ್ಪನೆಯೋ ಅಥವಾ ವಾಸ್ತವೋ ಗೊತ್ತಿಲ್ಲ ಏನಂದರೆ, ಆದರೆ ಮೌಲ್ಯ ಮಾತ್ರ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ ಇರ್ತಕ್ಕಂಥದ್ದು. ಹಾಗಾಗಿ ನಾವು BASAVANNA ವರ ಅಥವಾ ಬಸವಾದಿ ಶರಣರು ಕಟ್ಟಿಕೊಟ್ಟಂತಹ ಒಂದು ಶರಣರ ಚಿಂತನೆ ಏನಿದೆ, ಇಡೀ ಜಗತ್ತನ್ನು ಅಥವಾ ಇಡೀ ಮಾನವ ಕುಲವನ್ನು ಒಂದು ದೈವಿ ಕುಲವನ್ನಾಗಿ ಮಾಡಬೇಕು, ಅಥವಾ ಗಾಂಧೀಜಿಯವರು ಹೇಗೆ ರಾಮರಾಜ್ಯವನ್ನು ಕಟ್ಟಬೇಕು, ಅಥವಾ ಅಂಬೇಡ್ಕರ್ ಅವರು ಹೇಗೆ ಒಂದು ಶೋಷಣೆ ರಹಿತ ಸಮಾಜವನ್ನು ಕಟ್ಟಬೇಕು ಅಂತೇಳಿ ಪ್ರಯತ್ನ ಮಾಡಿದರು. ಶರಣರೂ ಸಹಿತ ಸುಮಾರು 800 ವರ್ಷಗಳ ಹಿಂದೆ ಈ ಪರಿಕಲ್ಪನೆಯನ್ನು ಹೊಂದಿದ್ರು. ಅಂದರೆ ಆ ಸಮಾಜ ಹೇಗಿರಬೇಕಂತ ಹೇಳಿದರೆ ಶೋಷಣೆ ರಹಿತ ಸಮಾಜವಾಗಿರಬೇಕು ಮತ್ತು ಎಲ್ಲರೂ ಕಾಯಕ ಅನ್ನತತ್ವದಲ್ಲಿ ದುಡಿದು ಊಟ ಮಾಡ್ತಕ್ಕಂಥ ಒಂದು ಪರಿಕಲ್ಪನೆ ಇರಬೇಕು, ಅವರಲ್ಲಿ ಸಕಾರಾತ್ಮಕ ಚಿಂತನೆ ಇರಬೇಕು, ದೈವತ್ವದ ಪರಿಕಲ್ಪನೆ ಇರಬೇಕು, ದೈವಾಂಶವನ್ನು ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಅವರು ಹೊಂದಿದ್ರು. ಹಾಗಾಗಿ ನಾವು ಉಪಯೋಗಿಸ್ತಕ್ಕಂಥ ಪ್ರತಿಯೊಂದು ವಸ್ತುಗಳನ್ನು ಪ್ರಸಾದವೆಂದು ನಾವು ಬಳಸ್ಕೊಂಡಾಗ ಅದಕ್ಕೆ ಒಂದು ಕುರಾನ್ನಲ್ಲಿ ಒಂದು ಮಾತು ಹೇಳ್ತದೆ, ಲುಕುಮಾ ಲುಕುಮಾ ಜೋ ಬೋಲೇಗ ಹಲ್ಲ ತನ್ಮೆ ತಾನು ಜಾಯೇಗ ಹಲ್ಲ ಅಂತೇಳಿ. ಅಂದರೆ ಪ್ರತಿ ತುತ್ತಿನಲ್ಲಿ ನಾವು ಭಗವಂತ ಭಗವಂತ ಅಂತೇಳಿ ಪರಮಾತ್ಮನನ್ನು ಸ್ಮೃತಿಸಿದಾಗ ನಾವು ಇಡೀ ಶರೀರ ಎಲ್ಲವೂ ಸಹಿತವಾಗಿ ಅದು ಪ್ರಕಂಪನಗಳನ್ನು ಹರಡ್ತದೆ, ಪರಮಾತ್ಮನ ದೈವಿ ಪ್ರಕಂಪನಗಳನ್ನ ಹರಡ್ತದೆ ಅಂತೇಳಿ ಹೇಳ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಕಾಣ್ತೀವಿ. ಹಾಗಾಗಿ ನಮ್ಮ ಬದುಕಿನಲ್ಲಿ ಸ್ನೇಹಿತರೆ, ನಮ್ಮ ಬದುಕಿನಲ್ಲಿ ಈ ದೈವತ್ವದ ಪ್ರಸಾದದ ಪರಿಕಲ್ಪನೆಯನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋಣ, ನಮ್ಮ ಬದುಕನ್ನು ಶ್ರೇಷ್ಠ ಮಾಡ್ಕೊಳ್ಳೋಣ ಅಂತ ಹೇಳ್ತಾನೆ ಶರಣರಿಗೆ ಒಂದು ದೊಡ್ಡ ಸಲಾಂ. ಯಾಕೆಂದರೆ ಇಂತಹ ದೊಡ್ಡ ಪರಿಕಲ್ಪನೆಯನ್ನು ಕೊಟ್ಟಂತಹ ಶರಣರನ್ನು ನಾವು ಇವತ್ತು ನೆನಪು ಮಾಡ್ತಾನೆ BASAVA TV ಯ ಎಲ್ಲ ವೀಕ್ಷಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.